Welcome back. ಇವತ್ತು ರಕ್ಷಾಬಂಧನ. ಇವರ ಹಿಮು ಮತ್ತು ರೇಷು ಪ್ರೀತಿ ಅಕ್ಕ ವೇದಕ್ಕನ ಜೊತೆ ಆರತಿ ಮಾಡಿಸ್ಕೊತಾ ಇದ್ದಾರೆ. ಪ್ರತಿ ವರ್ಷವೂ ಇವಳು ರಾಖಿ ಕಟ್ತಾಳೆ. ಸೊ ಇವರಿಬ್ರು ಎಷ್ಟು ಶಿಸ್ತಾಗಿ ಕೂತ್ಕೊಂಡು ಮಾಡಿಸ್ಕೊತಾ ಇದ್ದಾರೆ ನೋಡಿ. ಹಾಂ, ಈ ಅಕ್ಕ ಅಂದರೆ ಇವಳು ಇವಳು ಹೇಳ್ದಂಗೆ ಕೇಳ್ತಾರೆ ಇವರು. ಆ್ಯಕ್ಚುಲಿ ಇವಳು ಹೇಳಿದ್ದೇ ವೇದವಕ್ಕ, ಆಮೇಲೆ ಏನಾದರೂ ನಾವು ಹೇಳ್ಕೊಟ್ರೆ ಇಲ್ಲ ವೇದಕ್ಕ ಹೇಳಿದ್ದೇ ಸರಿ ಅಂತ ಎಲ್ಲ ಹೇಳ್ತಿರ್ತಾರೆ. ಖುಷಿಯಾಗುತ್ತೆ ಹಿಂಗೆ ದೊಡ್ಡವ್ರಿಗೆ ಮರ್ಯಾದೆ ಕೊಟ್ಕೊಂಡು. ಇವರಿಬ್ಬರು ಯಾರು ದೊಡ್ಡವ್ರು ಸಿಕ್ಕಿದ್ರೆ ಸಾಕು ಅಣ್ಣ ಅಕ್ಕ ಅಂತ ಹೇಳಿ ಸಖತ್ ಅಂಟ್ಕೊತಾರೆ. ಇವಳು ಎದ್ದು ಬಿದ್ದು ವೇದಕ್ಕ ಮನೆಗೆ ವೇದಕ್ಕ ಮನೆಗೆ ಅಂತ ಇವರು ಹೋಗ್ತಿರ್ತಾರೆ ಮತ್ತು ಅವಳು ಬರ್ತಿರ್ತಾರೆ. ಇಬ್ರಿಗೂ ಖುಷಿ. ಎಸ್, ಇವಾಗ ಅಕ್ಕ ರಾಖಿ ಕಟ್ತಾ ಇದ್ದಾರೆ, ಇಬ್ಬರು ತಮ್ಮಂದಿರು ಶಿಸ್ತಾಗಿ ಕೂತ್ಕೊಂಡು ಕಟ್ಟಿಸ್ಕೊತಾ ಇದ್ದಾರೆ. ಅದಾದಮೇಲೆ ಅವಳು ಸ್ವೀಟ್ ಸಿಗ್ತಿ ಸ್ವೀಟ್ ತಿನ್ಸಿದ್ಲು, ತಿನ್ನಿಸ್ಕೊಂಡು ಅದಾದಮೇಲೆ ಈ ಸಲ ಮುದ್ದು ಚರಿಗೆ ಬೇರೆ ರಾಖಿ ಕಟ್ಟಬೇಕು. ಆ್ಯಕ್ಚುಲಿ ಇದಂತೂ ಮುದ್ದು ಅಂದರೆ ಮುದ್ದು, ಎಷ್ಟು ಕ್ಯೂಟಾಗಿ ಕುತ್ಕೊಂಡು ಮಾಡಿಸ್ಕೊತಾ ಇದೆ ನೋಡಿ, ಅದಕ್ಕೆ ಏನೂ ಗೊತ್ತಾಗಲ್ಲ. ಎಸ್, ನಮ್ಮ ರೋಡಲ್ಲಿ ಅದರಲ್ಲೂ ನಮ್ಮ ಮೂರು ನಾಲ್ಕು ಮನೇಲಿ ಇದಂತೂ ಭಾರಿ ಕ್ಯೂಟು. ಇದು ಹೊರ್ಗಡೆಗೆ ಬರೋದನ್ನೇ ಕಾಯ್ತಾ ಇರ್ತೀವಿ, ಅದು ಯಾವಾಗ ಬರುತ್ತೆ ಹೆಂಗೆ ಬರುತ್ತೆ ಅಂತ. ಅದು ಬಂದ ತಕ್ಷಣವೇ ಸಾಕು, ನನ್ನ ಮಕ್ಕಳೆಲ್ಲ ಹೊರಗಡೆ ಹೋಗ್ಬಿಟ್ಟು ಅವನ ಜೊತೆ ಮಾತಾಡ್ತಾ ನಿಂತ್ಕೊಂಡ್ಬಿಡ್ತೀವಿ. ಪ್ರತಿದಿನ ಇವನು ಒಂಥರ ಸಿ ಎಮ್ಮು ನಮ್ಮ ರೋಡ್ಗೆ, ಯಾವಾಗ ಬರ್ತಾನೆ, ಯಾವ ಟೈಮ್ಗೆ ಎದ್ದೇಳ್ತಾನೆ, ಮಾಡ್ತಾನೆ ಅಂತ. ಅದು ನಮ್ಮ ಹಿಮು ರೇಷು ಸ್ಕೂಲಿಂದ ಬಂದಮೇಲೆ ಒಂದು ರೌಂಡು ಹೋಮ್ವರ್ಕ್ ಮುಗಿಸಿ ಎಲ್ಲ ಹೋಮ್ವರ್ಕಿಂದ ಮುಗಿಸೋದಕ್ಕಿಂತ ಮುಂಚೆ ಇವ್ರ ಮನೆಗೆ ಹೋಗೋದು ರೂಢಿ. ಇಷ್ಟು ಊಟ ಕಟ್ಟಿಸ್ಕೊತಾ ಇದೆ ನೋಡಿ, ನೋಡೋದು. ಈ ಚರಿ ಇಷ್ಟು ಪೇಷನ್ಸಿಂದ ಕೂತಿರೋದೇ ಹೆಚ್ಚು. ಆ್ಯಕ್ಚುಲಿ ಸುಮ್ಮನೆ ಕೂತ್ಕೊಳ್ಳಲ್ಲ, ಕೈ ಕಾಲು ಆಡಿಸ್ಕೊಂಡು ಇದು ಮಾಡ್ತಾನೆ, ಏನು ಇದು ಮಾಡಲ್ಲ. ಇವ್ರು ಏನೋ ಮಾಡ್ತಿದ್ದಾರಲ್ಲ ಅಂತ ಹೇಳಿ ಅವನಿಗೆ ಕನ್ಫ್ಯೂಷನು. ಸೊ ಹಂಗಾಗಿ ಕಟ್ಟಿಸ್ಕೊತಿದ್ದಾನೆ. ಕಟ್ಟಿಸ್ಕೊಳಕ್ಕೆ ಭಾರೀ ತಲಹರಟೆ ಮಾಡ್ದ, ಕೈ ಎತ್ತೋದು ಇದು ಮಾಡೋದು ಇಳಿಸೋದು ಮಾಡಿ ಫೈನಲಿ ಅಕ್ಕ ಕಟ್ಟಿದ್ಲು ವೇದಕ್ಕ. ಈ ಸಲ
ಎಲ್ಲಿದೆ ಈಗ ನೋಡ್ಕೊಳ್ಳೋದೇ ಆಗುತ್ತೆ. ಹ, ಅಕ್ಕ ಕೊಡು,
ನೋಡಿ ಅಲ್ಲಿ.
ಅಕ್ಕ ಕೊಡು, ಅಕ್ಕ ಕೊಡು. ಹ್ಮ್.
ಸ್ವೀಟ್ ತಿನ್ಸು ಮಗನೇ ಅವನಿಗೆ.
ವಾ.
ಅಯ್ಯೋ ಅಮ್ಮ ಏನೋ ಕಟ್ಟಿದ್ರು ಅಂತ ನೋಡ್ಕತ್ತಾವನವನು.
ಅದು ಹೋಗುತ್ತೆ, ಆರತಿ ಮಾಡ್ತಿದ್ಲಲ್ಲ, ಅದು ಹೋಗುತ್ತೆ ಅಂತ ಆಫ್ ಮಾಡಿದ್ದೆ.
ಹಾ ಹಾ ಹಾ.
ಚಿಕ್ಕ ಪೀಸು. ಹ್ಮ್, ಕೊಟ್ಟು ಹಾಕು.
ನಿಮ್ದು ಆಯ್ತೇನ್ರ?
ತಿನ್ನೋದ್ ಮಾತ್ರ ಯಾವ್ದನ್ನು ಹೇಳ್ಬಾರ್ದು.
ಹೀಗೆ ನಮ್ಮ ರಕ್ಷಾಬಂಧನದ ವೇದಕ್ಕ ಸಿಂಪಲಾಗಿ ಇಬ್ರಿಗೆ ಮೂರು ಜನಕ್ಕೂ ಕಟ್ಟಿ ಮುಗಿಸಿದ್ಲು. Thank you for watching. Subscribe.